ಸಾಕಾಗಲ್ಲ, ಬಟ್ ಈಗ ಜಾಸ್ತಿ ಮಾಡಿದ್ರೆ
ಸಾಕಾಗಲ್ಲ ಸರ್. 2300 ಹಿಂಗೆಲ್ಲ ಬರ್ತಾ ಇದೆ ಸರ್. ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಅಮೌಂಟ್ ಬರ್ತಾ ಇದೆ ಸರ್. 1ರಿಂದ 50 ಮಕ್ಕಳಿಗೆ ಇಷ್ಟು ಅಮೌಂಟು, 50ರಿಂದ 100 ಇಷ್ಟು ಅಮೌಂಟ್ ಹಿಂಗೆ ಬರ್ತಾ ಇದೆ ಸರ್ ಆಲ್ರೆಡಿ ಕಂತು.
ಕನ್ಸಲ್ಟ್ GP PDO ಹತ್ರನೂ ಸೆಂಟ್ರಲ್ ಮಾಡ್ಸೋದು ಕೊಡ್ತಾರೆ. ಅವ್ರಿಗೆ ಒಂದು ಸಿಗ್ನೇಚರ್ ಇರುತ್ತೆ. ಯಾಕೆ ಅವ್ರಿಗೆ ಗೊತ್ತಿರ್ಬೇಕು, ಅವ್ರಿಗೆ ಏನು ಗೊತ್ತಿರಲ್ಲ. ಈ ಪ್ರಪೋಸಲ್ ಕಳ್ಸೋಕ್ ಮುಂಚೆ PDO ಕಳ್ಸ್ಕೊಡ್ಬೇಕು.
PDO ಅವ್ರಿಗೊಂದು ಅವ್ರ ಕಡೆಯಿಂದ ಅವ್ರಿಗೊಂದು ತಗೊಂಡು ಕಳ್ಸ
ಅವ್ರಿಗೆ ಅವ್ರ ಕಡೆ ಸಹಿ ಅದು ಮಾಡಿಸ್ಬೇಕು. ನೀವು ಪ್ರಪೋಸಲ್ ಕಳ್ಸೋ.
ಸೀಟ್ ಹಾಕಬೇಕಾಗಿತ್ತು ಸರ್ ಸ್ಕೂಲ್ ಮೇಲೆ. ಅಲ್ಲಿ ಏನಾಗಿದೆ ಅಂದ್ರೆ, ಅಲ್ಲಿ ಆಲ್ರೆಡಿ ಭೋಜನಾಲಯ ಆಗಿದೆ ಸರ್. ಸೊ ಅದಕ್ಕೆ ಅದು ಕಾಮಗಾರಿ ಬದಲಾವಣೆ ಮಾಡಬೇಕಾಗಿತ್ತು. ಭೋಜನಾಲಯ ಆಗಿದ್ದು ಅದು ಸೀಟ್ ಮೇಲೆ, ಅಂದ್ರೆ ಸೀಟ್ ಹಾಕಿದ್ದಾರೆ. ಸೊ ಅದಕ್ಕೆ ಕಾಮಗಾರಿ ಬದಲಾವಣೆ ಮಾಡಬೇಕಾಗಿತ್ತು ಸರ್ ಉದ್ದು.
ನೀರು ತಗೊಳ್ರಿ.
ಅದು ಮೇಲ್ಗಡೆ ಭೋಜನ ಕಟ್ತಾರೆ ಸರ್. ಅವ್ರು ಸೀಟ್ ಹಾಕ್ಬೇಕೈತೆ, ಅದ್ರ ಕಟ್ಟ ಶುರು ಮಾಡ್ಬೇಕು ಸರ್.
ಬಿಲ್ಡಿಂಗ್ ಮೇಲೆ ಫುಲ್ ಶೀಟ್ ಹಾಕಿ ಮಾಡ್ತಾ ಇದ್ದಾರೆ. ಅಲ್ಲಿ ಜೋಶಿ ಅಂತ SDMC ಅಧ್ಯಕ್ಷರಿದ್ದಾರೆ. ಅವ್ರು ನಾವು ಹಂಗೆ ಮಾಡಿಸ್ತೀವಿ, ಊರಲ್ಲಿ ಫುಲ್ ದೊಡ್ಡ ಹಾಲ್ ಮಾಡೋಣ ಅಂತ ಹಿಂಗೆ ಮಾಡ್ತಾ ಇದ್ದಾರೆ ಸರ್ SDMC ಅಧ್ಯಕ್ಷರು.
ಒಂದು ಹಾಲ್ ಮತ್ತೆ ಕೊಟ್ಟರೆ ಎಲ್ಲ ಬಿಲ್ಡಿಂಗ್ ಆಯ್ತಲ್ಲ.
ಹಾಂ ಸರ್, ಅದೇ.